ಓಂ ಶ್ರೀ ಮಂಜುನಾಥ ನಮಃ. ಪರಮ ಪೂಜ್ಯ ಕಾವಂದರ ಹಾಗೂ ಮಾತೃಶ್ರೀ ಅಮ್ಮನವರ ಆಶೀರ್ವಾದ ಬೇಡುತ್ತಾ, ಇಂದು SDM multi speciality hospital Ujire ಇಲ್ಲಿ ಉಚಿತ ENT ಕಿವಿ ಮೂಗು ಗಂಟಲು ತಪಾಸಣಾ ಶಿಬಿರ ಹಮ್ಮಿಕೊಂಡಿದ್ದು, ವೇದಿಕೆಯಲ್ಲಿರುವ ಗಣ್ಯರನ್ನು ಹಾಗೂ ಬಂದಿರುವ ಎಲ್ಲರನ್ನೂ ಸ್ವಾಗತಿಸುತ್ತಾ, ಇದೀಗ ಈ ಶಿಬಿರದ ಮೊದಲ ಹಂತ ಉದ್ಘಾಟನಾ ಸಮಾರಂಭ. ಶ್ರೀ ಎಂ ಜನಾರ್ದನ್, ಆಡಳಿತ ನಿರ್ದೇಶಕರು, SDM multi speciality hospital Ujire, doctor Rohan, ENT surgeon, SDM multi speciality hospital Ujire, ತಾವು ದೀಪ ಬೆಳಗಿಸುವುದರ ಮೂಲಕ ಈ ಶಿಬಿರವನ್ನು ಉದ್ಘಾಟಿಸಿಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನಮ್ಮ ಆಸ್ಪತ್ರೆಯ ಆಡಳಿತ ನಿರ್ದೇಶಕರಾದ ಶ್ರೀ ಎಂ ಜನಾರ್ದನ್ ಇವರಿಗೆ ನಮ್ಮ ಆಸ್ಪತ್ರೆಯ ಸಹಾಯಕ ವೈದ್ಯರಾದ ಡಾಕ್ಟರ್ ಅಭಿಜ್ಞ ಇವರು ಹೂಗುಚ್ಛ ನೀಡಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು. ಹಾಗೂ ಇನ್ನೋರ್ವರಾದ ಡಾಕ್ಟರ್ ರೋಹನ್, ಮಾರ್ಕೆಟಿಂಗ್ ಆಫೀಸರ್ ಆದ ಸುಮಂತ್ ಇವರು ಹೂಗುಚ್ಛ ನೀಡಿ ಇವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು. ಧನ್ಯವಾದಗಳು. ಇವರು ಬಂದಿರುವ ಶಿಬಿರಾರ್ಥಿಗಳನ್ನು ಉದ್ದೇಶಿಸಿ ಒಂದೆರಡು ಮಾತನಾಡಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ನಮ್ಮ SDM ಆಸ್ಪತ್ರೆಯಲ್ಲಿ ಮೊದಲಿಂದನೂ ಕೂಡ ಹಲವಾರು ಈ ರೀತಿ ಉಚಿತ ತಪಾಸಣಾ ಶಿಬಿರಗಳು ನಡೆದುಕೊಂಡು ಬಂದಿದ್ದಾವೆ. ಹಾಗೂ ಇವತ್ತು ENT ಅನ್ನು, ಅಂದರೆ ಇಯರ್ Nose Throat, ಅಂದರೆ ಕಿವಿ ಮೂಗು ಗಂಟಲನ್ನು ಕುರಿತಾಗಿ ಒಂದು ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಇದೆಲ್ಲದರ ಉದ್ದೇಶ ಅಂತ ಹೇಳಿದರೆ ತಮ್ಮೆಲ್ಲರಿಗೂ ಹಾಗೂ ನಮ್ಮೆಲ್ಲರಿಗೂ, ಅಂದರೆ ಜನರಿಗೆ ಉಪಯೋಗ ಆಗಲಿ ಅಂತ ಒಂದು ಕಾರಣದಿಂದ ಮಾಡುವಂಥದ್ದು. ಹಾಗಾಗಿ ನೀವೆಲ್ಲರೂ ಇಲ್ಲಿ ಸೇರಿದ್ದೀರಿ. ಇಂದು ನನ್ನೊಂದಿಗೆ ಏನೇ ಸಮಸ್ಯೆ ಇದ್ದರೂ ಕೂಡ ಸಮಾಲೋಚನೆ ನೀವು ಮಾಡ್ಬೋದು. ಇದರಲ್ಲಿ ಒಂದು ಹಿಯರಿಂಗ್ ಟೆಸ್ಟ್, ಅಂದರೆ ಕಿವಿಯ ಕೇಳುವಿಕೆ ಟೆಸ್ಟ್ ಅನ್ನು ಕೂಡ ನಾವು ಇಟ್ಟಿದ್ದೇವೆ. ಅದರದ್ದು ಸೌಲಭ್ಯವನ್ನು ಕೂಡ ನೀವು ಉಪಯೋಗಿಸ್ಕೊಳ್ಬೇಕು. ಹಾಗೆ ನಾನು ಈ ಆಸ್ಪತ್ರೆಯಲ್ಲಿ ಒಂದು 10 ತಿಂಗಳಿಂದ ಕೆಲಸ ಮಾಡ್ತಾ ಇದ್ದೇನೆ. ನನಗೆ ಈ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋದಂದ್ರೆ ಒಂದು ಹೆಮ್ಮೆಯ ವಿಷಯ. ಯಾಕಂತ ಹೇಳಿದ್ರೆ ನಮ್ಮ ಗ್ರಾಮದಲ್ಲಿ ಇರುವಂತಹ ಈ ಒಂದು ಆಸ್ಪತ್ರೆ, SDM ಆಸ್ಪತ್ರೆಯು ಒಂದು ಸಿಟಿಯಲ್ಲಿ ಇರುವಂತಹ, ಡಿಸ್ಟ್ರಿಕ್ಟ್ ಅಲ್ಲಿ ಇರುವಂತಹ ಏನೇನು ಫೆಸಿಲಿಟಿಗಳು ಇದೆಯೋ ಎಲ್ಲದನ್ನು ಇಲ್ಲಿ ಕೊಡುತ್ತೇವೆ. ಗ್ರಾಮದ ಲೆವೆಲಲ್ಲಿ ಎಲ್ಲರಿಗೂ ಉಪಯೋಗ ಆಗಲಿ ಅನ್ನೋ ಒಂದು ದೃಷ್ಟಿಯಲ್ಲಿ ನಾವು ಎಲ್ಲ ಫೆಸಿಲಿಟಿಗಳನ್ನು ಇಲ್ಲಿ ಇಟ್ಟಿದ್ದೇವೆ. ಒಂದು ICU facility ಇರ್ಬೋದು, ಅದರಿಂದ ಹಿಡಿದು ಡಯಾಲಿಸಿಸ್ ಫೆಸಿಲಿಟಿ ತನಕ ಎಲ್ಲ ಫೆಸಿಲಿಟೀಸ್ ನಮ್ಮ ಆಸ್ಪತ್ರೆಯಲ್ಲಿ ಇದೆ. ಹಾಗಾಗಿ ಈ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ನನಗೂ ಹಾಗೂ ನನ್ನ ಸಹ ವೈದ್ಯರಿಗೂ ಕೂಡ ಒಂದು ಹೆಮ್ಮೆಯ ವಿಷಯ. ಹಾಗೆ ನೀವೆಲ್ಲರೂ ಇಲ್ಲಿ ಬಂದಿದ್ದೀರಿ, ಸಮಾಲೋಚನೆ ಮಾಡಿ ನೀವು ನಿಮಗೆ ಏನೇ ಸಮಸ್ಯೆ ಇದ್ದರೂ ಕೇಳ್ಬೋದು, ಕಿವಿ ಮೂಗು ಗಂಟಲು ಕುರಿತಾಗಿ. ಹಾಗೂ ಇದರೊಟ್ಟಿಗೆ ಥೈರಾಯ್ಡ್ ಸಂಬಂಧಪಟ್ಟ ಸಮಸ್ಯೆಗಳಿರ್ಬೋದು, ತಲೆನೋವಿನ ಸಂಬಂಧಪಟ್ಟ ಮೈಗ್ರೇನ್ ಸಮಸ್ಯೆಗಳಿರ್ಬೋದು, ಹಾಗೂ ತಲೆ ತಿರುಗುವ ಅಂದರೆ ವರ್ಟಿಗೋ ಸಂಬಂಧಪಟ್ಟ ಸಮಸ್ಯೆಗಳು, ಹಾಗೂ ಅಲರ್ಜಿ, ಗೊರಕೆ ಮುಂತಾದ ಸಮಸ್ಯೆಗಳು, ಏನೇ ಸಮಸ್ಯೆ ಇದ್ದರೂ ನೀವು ಕೇಳಬಹುದು. ಧನ್ಯವಾದಗಳು.
ನಮ್ಮ ಆಸ್ಪತ್ರೆಯ ಆಡಳಿತ ನಿರ್ದೇಶಕರಾದ ಶ್ರೀ ಎಂ ಜನಾರ್ದನ್ ಇವರು ನಮ್ಮ ಆಸ್ಪತ್ರೆಯ ಪರವಾಗಿ ಒಂದೆರಡು ಮಾತಾಡಬೇಕು ಅಂತ ಕೇಳಿ.
ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಜನಾರ್ದನಾಯ ನಮಃ. ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ರೀ ಅಮ್ಮನವರ ಪಾದಕಮಲಕ್ಕೆ ವಂದಿಸುತ್ತಾ, ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂಥ ಡಾಕ್ಟರ್ ರೋಹನ್ ಸರ್ ಅವರೇ, ನನ್ನ ಮಿತ್ರರು ಮತ್ತು ಇಲ್ಲಿ ಮಾರ್ಕೆಟಿಂಗ್ ಆಫೀಸರ್ ಆದಂಥ ಸುಮಂತ್ ಅವರು ಮತ್ತು ಲೈಸನ್ ಆಫೀಸರ್ ಆದಂಥ ನಮ್ಮ ಚಿದಾನಂದ್ ಅವರು, ನಮ್ಮ ಡಾಕ್ಟರ್ ಅಭಿಜ್ಞಾ ಅವರು, ನಮ್ಮ ಎಲ್ಲ ಸ್ಟಾಫು ಮತ್ತು ಬಂದಿರುವಂಥ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಯಾಕಂದರೆ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಈ ಒಂದು ಕಾರ್ಯಕ್ರಮ ಮುಖ್ಯವಾಗಿ ನಾನು U+ TVನವ್ರಿಗೆ ತುಂಬ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕಂದರೆ ಇವರು ಏನೇ ಒಂದು ಒಳ್ಳೆ ಕಾರ್ಯಕ್ರಮ ಇದ್ದರೂ ಇವರು ಕವರ್ ಮಾಡಿ ಜನರ ತನಕ ಸೇರಿಸ್ತಾ ಇದ್ದಾರೆ.
ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ, ಈಗ ಡಾಕ್ಟರ್ ರೋಹನ್ ಸರ್ ಅಂದಿದ್ದಂಗೆ, ಒಂದು ಸಣ್ಣ ಗ್ರಾಮದಲ್ಲಿ ಒಂದು ಮ್ಯಾಂಗ್ಳೂರು ಡಿಸ್ಟಿಕ್ನಲ್ಲಿ ಸಿಗುವಂಥ ಒಂದು ಒಳ್ಳೆಯ ಒಂದು ಚಿಕಿತ್ಸೆ, ಎಲ್ಲ ಸೌಲಭ್ಯಗಳು ಇರಬೇಕಂತ ಪೂಜ್ಯ ಕಾವಂದರು ಸುಮಾರು 35 ಕೋಟಿ ಇಟ್ಟು ಈ ಒಂದು ಆಸ್ಪತ್ರೆಯನ್ನು ಕಟ್ಟಿಸಿದ್ದಾರೆ. ಎಲ್ಲ ಡಾಕ್ಟರ್ಸ್ ಇಲ್ಲಿ ಇದ್ದಾರೆ, ಸೇವೆ ಮಾಡ್ತಾ ಇದ್ದಾರೆ, ಅದು ತಮಗೂ ಗೊತ್ತಿದೆ. ಈ ಒಂದು ನಿಟ್ಟಿನಲ್ಲಿ ಒಮ್ಮೊಮ್ಮೆ ಏನಾಗುತ್ತೆ, ಈ ಸಂಡೇ ಸ್ಪೆಷಲಿ ಆದಿವಾರ ಸ್ವಲ್ಪ ಅವ್ರಿಗೆ ಬಿಡುಗಡೆ ಇರುತ್ತೆ, ಮಕ್ಕಳು ಸ್ಕೂಲ್ಗೆ ಹೋಗೋದಿಲ್ಲ. ಇಂಥ ಒಂದು ಸಮಯದಲ್ಲಿ ಒಂದು ನಾವು ಪೂಜ್ಯ ಕಾಮದ್ರು ಮತ್ತು ಅಮ್ಮನವರು ಮತ್ತು ಹರ್ಷಣ್ಣ ಅವರ ಆದೇಶದಂತೆ ನಾವು ಫ್ರೀ ಮೆಡಿಕಲ್ ಕ್ಯಾಂಪ್ ಇಡ್ತಾ ಇದ್ದೀವಿ. ತಿಂಗಳದಲ್ಲಿ ಒಂದು ಎರಡು ಬೇರೆ ಊರಿನಲ್ಲಿ, ಅಂದರೆ ಸುಮಾರು ನಾವು ಕೆಲವೊಂದು ಕಡೆ ಚಾರ್ಮಾಡಿ ಆ ಕಡೆ ಹೋಗಿದ್ದೀವಿ. ಒಂದು 25 ವರ್ಷದಿಂದ ಇವನ್ ಒಂದು MBBS doctor ಸಹಿತ ಬಂದಿದ್ದಿಲ್ಲ. ಅಂಥ ಊರು ನಾವು ಸೆಲೆಕ್ಟ್ ಮಾಡಿಕೊಂಡು ನಾವು ಇಡೀ ಟೀಮ್ನು ತೊಗೊಂಡು ಹೋಗಿ, ಸ್ಪೆಷಲಿಸ್ಟ್ ಟೀಮ್ನು ತೊಗೊಂಡು ಹೋಗಿ ಅಲ್ಲಿ ನಾವು ಫ್ರೀ ಮೆಡಿಕಲ್ ಕ್ಯಾಂಪು ಮಾಡ್ತಾ ಇದ್ದೀವಿ. ಸುಮಾರು ಕಡೆ ಮಾಡಿದ್ವಿ. ಒಂದು ಕ್ಯಾಂಪು ಇಲ್ಲಿ ಇನ್ ಹೌಸು ನಮ್ಮ ಹಾಸ್ಪಿಟಲ್ನಲ್ಲಿ ಮಾಡ್ತಾ ಇದ್ದೀವಿ. ಹೀಗೆ ಕಳೆದು ಒಂದು ವರ್ಷದಿಂದ ಸುಮಾರು ನಾವು ಪ್ರತಿ ತಿಂಗಳ ಇಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇವತ್ತಿನ ಈ ಒಂದು ENT ಅಂದರೆ ಕಿವಿ ಗಂಟ್ಲು ಇದ್ರದ್ದು ನಮ್ಮ ರೋಹನ್ ಸರ್ ಇದ್ದಾರೆ, doctor Rohan sir. Usually ENT diploma ಮಾಡಿದವರು ಇರ್ತಾರೆ, ಬಟ್ ರೋಹನ್ ಸರ್ ಅವರು ಇದರಲ್ಲಿ MS ಮಾಡಿದ್ದಾರೆ ಮತ್ತು ಫೆಲೋಶಿಪ್ ಸಹಿತ ಮಾಡಿದ್ದಾರೆ. ಅತ್ಯಂತ ಒಂದು ಉತ್ತಮವಾದ ಸ್ಪೆಷಲೈಸೇಷನ್ ಅವರು ಮಾಡಿದ್ದಾರೆ. ತುಂಬ ಕಠಿಣವಾದ ಎಷ್ಟೋ ಕೆಲವೊಂದು ಕೇಸ್ಗಳು ನಾವು ಮೊದಲು ಮ್ಯಾಂಗ್ಳೂರ್ಗೆ ರೆಫರ್ ಮಾಡ್ತಿದ್ವಿ. ಅಂಥ ಕೇಸ್ ಸಹಿತ ಇದೀಗ ಕೆಲವೊಂದು ಇಲ್ಲೇ ಆಪರೇಷನ್ ಮಾಡಿದ ಘನತೆ ಅವರಿಗಿದೆ. ಸೊ ಇಂಥ ಒಂದು ಹೆಮ್ಮೆ ಡಾಕ್ಟರ್ಸ್ ಸುಮಾರು ಮಂದಿ ನಮ್ಮ ಕಡೆ ಇದ್ದಾರೆ. ಪ್ರೆಸ್ಲಿ ಇವತ್ತು ರೋಹನ್ ಸರ್ ಬಗ್ಗೆ ನಾವು ಮಾತಾಡಲೇಬೇಕು. ಅಂಥವರು ಸೇವೆ ಇವತ್ತು ತಮಗೆಲ್ಲರೂ ಲಭ್ಯ ಆಗೋದು ಇದೆ. ಸೊ ನಮ್ಮ ಒಂದು ಕರೆಯನ್ನು ಸ್ವೀಕರಿಸಿ ಬಂದಿರುವ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ ತಿಳಿಸ್ತಾ, thanks ತಿಳಿಸ್ತಾ, ಈ ಒಂದು ಶಿಬಿರ ಜನರಿಗೆ ಹಿತವಾಗಲಿ, ಒಳ್ಳೆಯದಾಗಲಿ. ಈ ಒಂದು ಶಿಬಿರದಲ್ಲಿ ನಾನು ನಮ್ಮ ಅವರು ತಿಳಿಸಿದಂಗೆ ಕನ್ಸಲ್ಟೇಷನ್ನು ಫ್ರೀ ಆಗಿದೆ ಮತ್ತು 10% ನಿಮಗೆ ಔಷಧ ಇದರಲ್ಲಿ ಫಾರ್ಮಸಿನಲ್ಲಿ ಡಿಸ್ಕೌಂಟ್ ಸಿಗುತ್ತೆ. 20% ನಿಮಗೆ ಇನ್ವೆಸ್ಟಿಗೇಷನ್ಸ್ನಲ್ಲಿ, ಅಂದರೆ ಬ್ಲಡ್ ಟೆಸ್ಟ್ ಇರಲಿ, ಎಕ್ಸ್ರೇನಲ್ಲಿ ಏನೇ ಇರಲಿ, ಅದರಲ್ಲಿ ಸಹಿತ ನಿಮಗೆ ರಾಯಿತಿ ಸಿಗುತ್ತೆ. ಮತ್ತು 10% ಏನಾರ ಇನ್ಪೇಷಂಟ್ ಇದ್ದರೆ ಅದರಲ್ಲಿ ಸಹಿತ ತಮಗೆ ನಾವು ಡಿಸ್ಕೌಂಟ್ ಕೊಡ್ತಾ ಇದ್ವಿ. ಅಂದರೆ ಎಂಕರೇಜ್ ಮಾಡೋದಕ್ಕೆ, ಜನರಿಗೆ ಒಳ್ಳೆಯದಾಗಲಿ ಅಂತ. ತಮಗೆ ಗೊತ್ತಿದೆ, ಈ ಹಾಸ್ಪಿಟಲ್ ಯಾವಾಗೂ ಪ್ರಾಫಿಟ್ಗೋಸ್ಕರ ಕೆಲಸ ಮಾಡೋದಿಲ್ಲ, ಬರೀ ಜನಹಿತಕ್ಕೋಸ್ಕರ ಕೆಲಸ ಮಾಡ್ತಾ ಇದೆ. ಸೊ ನಮಗೆ ಸೇವೆ ಮುಖ್ಯ. ಇಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಒಳ್ಳೆಯದಾಗಲಿ, ನಮ್ಮ ಜನರಿಗೆ ಒಳ್ಳೆಯದಾಗಲಿ ಅಂತ. ಇನ್ನೊಂದು ವಿಷಯ ಅಂದರೆ, ಪ್ರತಿ ತಿಂಗಳ ಪ್ರತಿ ಮಂಗಳವಾರ ದಿವಸ 11 ಗಂಟೆಗೆ ನಾವು ಈ ಸೋಷಿಯಲ್ ಮೀಡಿಯಾದಲ್ಲಿ ಇದು ಒಂದು ವಿಡಿಯೋ ಸುಲಭ ಚಿಕಿತ್ಸೆ ಅಂತ, ಅಂದರೆ ಪ್ರಿವೆಂಟಿವ್ ಮೆಡಿಸಿನ್ ಬಗ್ಗೆ ನಾವು ಪ್ರತಿ ಮಂಗಳವಾರ ಮೊನ್ನೆಯಿಂದ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಡಾಕ್ಟರ್ಸಿಂದ ಈ ಸೀಸನಲ್ ಡಿಸೀಸಸ್ ಅಂತೀವಿ, ಅಂದರೆ ಈ ಕಾಲಕ್ಕೆ ತಕ್ಕಂಥ ಕೆಲವೊಂದು ಡಿಸೀಸ್ ಬರ್ತಾವೆ, ಅದು ಬರಲಾರ್ದು ನಾವು ಏನು ಮಾಡಿದರೆ ನಾವು ಅದರಿಂದ ನಾವು ಆರೋಗ್ಯವಂತರಾಗಿ ಇರ್ತೀವಿ ಅನ್ನೋದು ಒಂದು ಸೀರೀಸ್ ನಾವು ಶುರು ಮಾಡಿದ್ವಿ. ಮೊನ್ನೆ ಟ್ಯೂಸ್ಡೇ ಒಂದು ರಿಲೀಸ್ ಮಾಡಿದ್ವಿ. ಮತ್ತು ಈ ಟ್ಯೂಸ್ಡೇ, ಪ್ರತಿ ಟ್ಯೂಸ್ಡೇ 11 ಗಂಟೆಗೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಒಳ್ಳೆಯ ಒಂದು ಯೂಟ್ಯೂಬ್ನಲ್ಲಿ ಎಲ್ಲ ಕಡೆ ಒಂದು ಸುಲಭ ಚಿಕಿತ್ಸೆ ಅಂತ ಒಂದು ನಮ್ಮ ಡಾಕ್ಟರ್ಸ್ ಕಡೆಯಿಂದ ಒಂದು ಸಲಹೆಯನ್ನು ನಾವು ಒಂದು ವಿಡಿಯೋ ರಿಲೀಸ್ ಮಾಡ್ತಾ ಇದ್ವಿ. ಅದನ್ನು ಲಭ್ಯ ಪಡಬೇಕಂತ ತಮಗೆಲ್ಲರೂ ಕೇಳ್ಕೊತಾ ಇದ್ದೀನಿ. Thank you so much.
Thank you sir. ಪೂಜ್ಯ ಕಾವಂದರ ಆಶಯದಂತೆ ಪ್ರತಿ ತಿಂಗಳು 3ರಿಂದ 4 ಉಚಿತ ತಪಾಸಣಾ ಶಿಬಿರ ನಡೆಸ್ಕೊಂಡು ಬಂದಿದ್ದೇವೆ. ಈ ಶಿಬಿರ ಕೂಡ ನಿಮಗೆ ಉಪಯೋಗ ಆಗಲಿದೆ ಅಂತ ನಮ್ಮದೇ ನಿರೀಕ್ಷೆ. ನಮ್ಮೆಲ್ಲ ಶಿಬಿರಕ್ಕೆ ಸೂಕ್ತ ಸಲಹೆ ಹಾಗೂ ಮಾರ್ಗದರ್ಶನ ನೀಡುತ್ತಾ ಬಂದಿರುವ ನಮ್ಮ ಆಸ್ಪತ್ರೆಯ ಆಡಳಿತ ನಿರ್ದೇಶಕರಿಗೆ ನಾನು ಈ ಕಾರ್ಯಕ್ರಮದ ಮೂಲಕ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಂದ 10 ತಿಂಗಳಲ್ಲಿ 200ಕ್ಕೂ ಹೆಚ್ಚು ಮೇಜರ್ ಸರ್ಜರೀಸ್ ಹಾಗೂ 5 ಗಂಟಲು ಬಾಯಿಯ ಕ್ಯಾನ್ಸರ್ ಸರ್ಜರಿಗಳನ್ನು ಇಲ್ಲಿಯೇ ಮಾಡಿ ಒಂದು ಉತ್ತಮ ಡಿಪಾರ್ಟ್ಮೆಂಟ್ ಅಂತ ಹೆಸರು ಗಳಿಸಿರುವ ನಮ್ಮ ENT department doctor Rohan ಅವರು. ಇವರು ಫೆಲೋಶಿಪ್ ಮಾಡಿದ್ದಾರೆ, head and neck oncologist fellowship ಮಾಡಿದ್ದಾರೆ. ಇವರಿಗೆ ನಾನು ಈ ಕಾರ್ಯಕ್ರಮದ ಮೂಲಕ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೂ ಮಾಧ್ಯಮ ಮಿತ್ರರಿದ್ದಾರೆ ನಮ್ಮ ಜೊತೆ, ಯು ಪ್ಲಸ್ನವರು, ಇವರು ಕೂಡ ಈ ಕಾರ್ಯಕ್ರಮದ ಮೂಲಕ ಧನ್ಯವಾದಗಳು. ಬಂದಿರುವ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ, ನೀವು ನಮ್ಮ ಜೊತೆ ಈ ಶಿಬಿರಕ್ಕೆ ಸಹಕಾರ ಮಾಡಬೇಕು ಅಂತ ನಿಮ್ಮ ಜೊತೆ ಕೇಳ್ತಾ ಇದ್ದೇವೆ. ಅಲ್ಲಿ ರಿಸೆಪ್ಷನ್ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿ ಎಲ್ಲರೂ ತಾಳ್ಮೆಯಿಂದ ನಮ್ಮ ಜೊತೆ ಸಹಕರಿಸಬೇಕು. ಈ ಶಿಬಿರದ ಪ್ರಯೋಜನ ಅಂದ್ರೆ ಕನ್ಸಲ್ಟೇಷನ್ 100% ಉಚಿತವಾಗಿರ್ತದೆ. ಲ್ಯಾಬೊರೇಟರಿ, ಎಕ್ಸ್ರೇ, ಸ್ಕ್ಯಾನಿಂಗ್ ಏನಿದ್ರು 20% ರಿಯಾಯಿತಿ ಇರ್ತದೆ. ಔಷಧದಲ್ಲಿ 10% ರಿಯಾಯಿತಿ ಇರ್ತದೆ. ತಾವೆಲ್ಲರೂ ಈ ಶಿಬಿರದ ಪ್ರಯೋಜನ ಪಡ್ಕೊಳ್ಬೇಕು ಅಂತ ನಿಮ್ಮ ಹತ್ರ ಕೇಳ್ಕೊಳ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯಗೊಳಿಸ್ತೇವೆ. Thank you.
ನಾನು ಸುಶೀಲಾ ಹೆಗ್ಡೆ ಅಂತ. ನಮ್ಮ Ujire ಪಂಚಾಯತಲ್ಲಿ 14 ವರ್ಷ ನಾನು ಕೆಲಸ ಮಾಡಿದ್ದೀನಿ. PDO ಆಗಿ ರಿಟೈರ್ಡ್ ಆಗಿದ್ದೀನಿ 2015ರಲ್ಲಿ. ಇವತ್ತು ನನಗೆ ಏನು ಹೆಮ್ಮೆ ಆಗ್ತದೆ ಅಂತ ಹೇಳಿದರೆ, ನಾನು ಇದ್ದಾಗ ಲೈಸೆನ್ಸ್ ಕೊಟ್ಟ ಈ ಕಟ್ಟಡದಲ್ಲಿ, ಈ ಆಸ್ಪತ್ರೆಯಲ್ಲಿ ಇವತ್ತು ಇಷ್ಟು ಇಂಪ್ರೂವ್ಮೆಂಟ್ ಆಗಿ ಹೆಚ್ಚಿನ ಜನರಿಗೆ, ಸಾವಿರಾರು ಜನರಿಗೆ ಒಂದು ಉಪಕಾರ ಆಗುವಂಥ ಒಂದು ಸಂದರ್ಭ. ಹಾಗೆ ಉಚಿತ ತಪಾಸಣಾ ವೈದ್ಯಕೀಯ ತಪಾಸಣಾ ಶಿಬಿರ ಮಾಡಿಕೊಂಡು ಹೆಚ್ಚಿನ ಬಡವರಿಗೆ ಆಗಲಿ ಎಲ್ರಿಗೂ ಕೂಡ ಒಂದು ಉಪಕಾರ ಆಗುವಂಥ ಕೆಲಸ ಕಾವಂತರು ಮಾಡ್ತಾ ಇದ್ದಾರೆ. ಅವರಿಗೆ ದೇವರ ಆಯುಷ್ಯ ಆರೋಗ್ಯ ಕೊಟ್ಟು ಈ ಆಸ್ಪತ್ರೆ ಇನ್ನೂ ಕೂಡ ಹೆಚ್ಚಿನ ಅಭಿವೃದ್ಧಿ ಹೊಂದಲಿಂದ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡುತ್ತಾ, ಇಲ್ಲಿ ದುಡಿಯುವ ಎಲ್ಲ ಸಿಬ್ಬಂದಿಗಳಿಗೆ ಎಲ್ರಿಗೂ ಕೂಡ ಆ ದೇವರು ಒಳ್ಳೇದು ಮಾಡಲಿ ಅಂತ ನನ್ನದು, ಹಾಗೆ ಡಾಕ್ಟರ್ಸ್ಗೆ ಕೂಡ ನನ್ನ ಒಂದು ಬೇಡಿಕೆ, ಹಾಗೆ ಆಶೀರ್ವಾದ ಕೂಡ.
ಕ್ಯಾಂಪ್ ಬಗ್ಗೆ ಏನು ಅಂತ ಹೇಳಿದ್ರೆ, ಇಲ್ಲಿ ಉಚಿತವಾಗಿ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಯಾಕೆ ನಾನು ಇವತ್ತು ಇಲ್ಲಿ ಬಂದ ಕಿವಿಯ ಬಗ್ಗೆ ಒಂದು ಪ್ರಾಬ್ಲಮ್ ಇತ್ತು ಅಂತ ತೋರಿಸ್ಲಿಕ್ಕೆ ಬಂದಿದ್ದೆ. ಆ್ಯಕ್ಚುಲಿ ಇಲ್ಲಿ ನನಗೇನು ಹೆಮ್ಮೆ ಆಗ್ತದೆ ಅಂತ ಹೇಳಿದ್ರೆ, ಡಾಕ್ಟರ್ಸ್ ತನ್ನ ಮನೆ ಮಂದಿ ಹತ್ರ ಮಾತಾಡುವಂಥ ಒಂದು ರೀತಿಯಲ್ಲಿ ಮಾತಾಡಿಕೊಂಡು ರೋಗಿಯ ಇದನ್ನು ಏನು ಪ್ರಾಬ್ಲಮ್ ಏನಿದೆ ಅದನ್ನು ಕೇಳಿಕೊಂಡು ಒಳ್ಳೆಯ ಸಜೆಷನ್ ಕೊಟ್ಟುಕೊಂಡು ಒಳ್ಳೆ ರೀತಿಯ ಒಂದು ಉಪಕಾರ ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಕೂಡ ಆಯುಷ್ಯ ಆರೋಗ್ಯ ಎಲ್ಲನೂ ಕೊಡಲಿ ಅಂತ ದೇವರ ಪ್ರಾರ್ಥನೆ.
ಇಲ್ಲಿ ಕವರ್ ಇತ್ತಂಡ.
ಒಯ್ಪುನ ಲೆಕ್ಕ ಆಪುಂಡ ಅಂಚನೆ ಮಂಡೆಡ್ ಒಂಜಿ ಕಡೆ ಇಂಚ, ಮೈಗ್ರೇನ್ ಆಪುಂಡು.
ಹಾ. ಮೈಗ್ರೇನ್.
ಆ ಕಡೆ ಇರಲ್ಲ. ಒನ್ ಇಯರ್ ಇಂದ ಆಗ್ತದೆ ಒಕೇಶನಲಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು 16ನೇ ತಾರೀಕು ಜೂನ್ ತಿಂಗಳ ನಮ್ಮ SDM multi speciality hospital ಉಜಿರೆದಲ್ಲಿ ENT ಅಂದರೆ ಕಿವಿ, ಗಂಟಲು, ಮೂಗು ಇದರದ್ದು ಉಚಿತವಾಗಿ ಒಂದು ಚಿಕಿತ್ಸೆದು ನಾವು ಏರ್ಪಡಿಸಿದ್ದೀವಿ. ಈ ಒಂದು ಫ್ರೀ ಮೆಡಿಕಲ್ ಕ್ಯಾಂಪ್ಗೆ ಈ ಎಲ್ಲ ಜನರು ಸುಮಾರು ಮಂದಿ ಬಂದು ಇದನ್ನು ಲಭ್ಯ ಪಡ್ತಾ ಇದ್ದಾರೆ. ನಮ್ಮ SDM multi speciality hospital ಕಡೆಯಿಂದ ಪ್ರತಿ ಪೂಜ್ಯ ಕಾವಂದರು ಮತ್ತು ಮಾತೃಶ್ರೀ ಅಮ್ಮನವರು ಮತ್ತು ಹರಿಶ್ಚಂದ್ರ ಅವರ ನಿರ್ದೇಶನ ಇಂದ ಪ್ರತಿ ತಿಂಗಳ ನಾವು ಒಂದು ಎರಡು ವಿಲೇಜಸ್ನಲ್ಲಿ, ದೂರವಾದ ವಿಲೇಜಸ್ನಲ್ಲಿ ಮೆಡಿಕಲ್ ಕ್ಯಾಂಪ್ ಮಾಡ್ತಾಯಿದ್ವಿ. ಒಂದು ಮೆಡಿಕಲ್ ಕ್ಯಾಂಪು ಇಲ್ಲೇ ಕ್ಯಾಂಪಸ್ನಲ್ಲಿ ಮಾಡ್ತಾಯಿದ್ವಿ, ನಮ್ಮ ಹಾಸ್ಪಿಟಲ್ನಲ್ಲಿ ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಬಂದಿರುವ ಎಲ್ಲ ಇದು ಲಬ್ಧಿ ಏನಂದರೆ, ಉಪಯೋಗ ಏನಂದರೆ, 10% ಇದು ನಮ್ಮ ಮೆಡಿಸಿನ್ನಲ್ಲಿ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. 20% ಇನ್ವೆಸ್ಟಿಗೇಷನಲ್ಲಿ ಕೊಡ್ತಾ ಇದ್ವಿ, ಅಂದರೆ ಬ್ಲಡ್ ಟೆಸ್ಟ್, ಎಕ್ಸ್ರೇನಲ್ಲಿ. ಮತ್ತು ಸಂಪೂರ್ಣವಾಗಿ ಕನ್ಸಲ್ಟೇಷನ್ ಫ್ರೀ ಆಗಿದೆ. ಮತ್ತು 10% IP ಯಾರು ಇದ್ದರೆ, ಅಂದರೆ ಒಳ ರೋಗಿ, ಅಂದರೆ IP patient ಯಾರು ಇದ್ದರೆ 10% ಅವರು ಸಹಿತ ನಾವು ಡಿಸ್ಕೌಂಟ್ ಕೊಡ್ತಾ ಇದ್ವಿ ಎಂಕರೇಜ್ ಮಾಡೋಕ್ಕೆ. ನಾವು ಪ್ರತಿ ತಿಂಗಳ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇದು ಉಪಯೋಗ ಈ ಜನರು ಎಲ್ಲ ಪಡಿಬೇಕಂತ ನಾವು ಬೇಡ್ಕೊತಾ ಇದ್ದೀನಿ. Thank you so much.
Om Shri Manjunatha ನಮಃ. ಪೂಜ್ಯ ಕಾವಂದರ ಆಶಯದಂತೆ ನಾವು ಪ್ರತಿ ತಿಂಗಳು 4ರಿಂದ 5 ಉಚಿತ ತಪಾಸಣಾ ಶಿಬಿರ ಮಾಡಿಕೊಂಡೇ ಬಂದಿದ್ದೇವೆ. ಎಲ್ಲ ಶಿಬಿರ ಉತ್ತಮ ರೀತಿಯಲ್ಲಿ ಯಶಸ್ವಿಗೊಂಡಿದೆ. ಇಂದು ENT ಕಿವಿ ಮೂಗು ಗಂಟಲು ಇದರ ಉಚಿತ ತಪಾಸಣಾ ಶಿಬಿರ ನಾವು ಇಲ್ಲಿ ಇವತ್ತು ಮಾಡ್ತಾ ಇದ್ದೇವೆ. ಈಗಾಗಲೇ 150 ಜನ ಹೆಸರು ನೋಂದಣಿ ಮಾಡಿಕೊಂಡಿದ್ದಾರೆ. ಈ ಶಿಬಿರದಲ್ಲಿ ಕನ್ಸಲ್ಟೇಷನ್ ಸಂಪೂರ್ಣ ಉಚಿತವಾಗಿದೆ ಮತ್ತು ರಕ್ತ ಪರೀಕ್ಷೆ, ಎಕ್ಸ್ರೇ, ಸ್ಕ್ಯಾನಿಂಗ್ ಆ ಥರ ಇದ್ದರೂ ಕೂಡ 20% ಡಿಸ್ಕೌಂಟಲ್ಲಿ ಮಾಡ್ತಾ ಇದ್ದಾರೆ. ಹಾಗೂ ಇಲ್ಲಿ ENT ದಿನದ ಸೋಮವಾರದಿಂದ ಶನಿವಾರ 9ರಿಂದ 5 ಗಂಟೆ ತನಕ ದಿನಾಲೂ ಲಭ್ಯ ಇರುತ್ತಾರೆ. ಎಮರ್ಜೆನ್ಸಿ ಕೇಸಿಗೆ ಕೂಡ ಬರ್ತಾರೆ, ಇಲ್ಲೇ ಇರ್ತಾರೆ. ಏನೋ ಎಮರ್ಜೆನ್ಸಿ ಇದ್ದರೂ ಕೂಡ ತಕ್ಷಣವೇ ಬರ್ತಾರೆ. ಹಾಗೂ ಬಂದು ಅವರು 10 ತಿಂಗಳಾದರೂ 200ಕ್ಕಿಂತ ಹೆಚ್ಚು ಮೇಜರ್ ಸರ್ಜರೀಸ್ಗಳನ್ನು ಮಾಡಿದ್ದಾರೆ. ಹಾಗೂ 5 ಗಂಟಲು ಮತ್ತು ಬಾಯಿಯ ಸಂಬಂಧಪಟ್ಟ ಕ್ಯಾನ್ಸರ್ ಸರ್ಜರಿ ಕೂಡ ಇಲ್ಲಿ ಈವರೆಗೆ 5ರಿಂದ ಮೇಲೆ ಮಾಡಿದ್ದಾರೆ. ಒಂದು ಉತ್ತಮ ಹೆಸರು ENT ಡಿಪಾರ್ಟ್ಮೆಂಟ್ಗೆ ಒಂದು ಒಳ್ಳೆಯ ಹೆಸರು ತಂದಿದ್ದಾರೆ. ಇಂದು ಅದೇ 150 ಜನ ಹೆಸರು ನೋಂದಾಯಿಸಿಕೊಂಡಿದ್ದಾರೆ. ಒಂದು ಉತ್ತಮ ರೀತಿಯಲ್ಲಿ ಶಿಬಿರ ನಡೀತಾ ಇದೆ. Thank you.
ನನ್ನ ಹೆಸರು ಮೋಹನ್ ರಾವ್ ಅಂತ, ಇಲ್ಲಿ ಉಜಿರೆಯಲ್ಲಿ ಇರ್ತೇನೆ. ನಾನು ಕಿವಿ ಕೇಳದ ಸಮಸ್ಯೆಗೆ ನಾನು ಬಂದಿರೋದು, ಹಿಯರಿಂಗಿನ ಇದ್ರ ಬಗ್ಗೆ. ಸೊ ನಾನು ಹಿಂದೆನೂ ಟೆಸ್ಟ್ ಮಾಡಿಸಿದ್ದೆ, ಎರಡು ಮೂರು ಕಡೆ ದೊಡ್ಡ ದೊಡ್ಡ ಇದರಲ್ಲೆಲ್ಲ ಮಾಡಿಸಿದ್ದೇನೆ. ಇಲ್ಲಿ ನನಗೆ ಅಂದರೆ ಕರೆಕ್ಟ್ ಗೈಡ್ ಮಾಡ್ತಾರೆ. ಅಂದರೆ ಕೆಲವು ಕಡೆ ಏನು ಮಾಡ್ತಾರೆ, ಅವರ ಪ್ರಾಡಕ್ಟ್ಗೋಸ್ಕರ ಅದನ್ನು ಅದು ತಗೊಳ್ಳಿ, ಇದು ತಗೊಳ್ಳಿ, ಇದು ತಗೊಳ್ಳಿ ಅಂತೇಳಿ ಕಮ್ಮಿಯಿಂದ ಸ್ಟಾರ್ಟ್ ಮಾಡಿ ಹೆಚ್ಚಿಗೆ ಮಾಡ್ತಾರೆ. ಇಲ್ಲಿ ಹಾಗೇನಿಲ್ಲ, ಬೇಕಾದಾಗ ಯೂಸ್ ಮಾಡಿ, ನಿಮಗೆ ಅಂಥ ಯಾವ ಸಮಸ್ಯೆಗಳು ಇಲ್ಲ ಅಂಥೇಳಿ ಕರೆಕ್ಟ್ ಗೈಡ್ ಮಾಡಿದ್ದಾರೆ. ಅದು ಆ ಮಟ್ಟಿಗೆ ತುಂಬ ನಾನು ಇದು ಮಾಡಬೇಕಿದೆ. ಇಲ್ಲಾಂದರೆ ನಂಗೆ ಕೆಲವರು ಹೆದರಿಸಿದ್ರು. ನಂದು 50% ಲಾಸ್ ಉಂಟು ನಂದು ಕಿವಿ. ಆದರೆ ಈಗ ಅವರು ಹೇಳಿದ ಪ್ರಕಾರ ನನಗೆ ಇವಾಗ ಹಾಕಲೇಬೇಕು ಅಂತೇನಿಲ್ಲ. ಸೊ ಆ ಮಟ್ಟಿಗೆ ಹಿಂದೆ ನನ್ನ ಅನುಭವದ ಮಟ್ಟಿಗೆ ಇದು ನನಗೆ ಒಳ್ಳೆ ಸಲಹೆ ನನಗೆ ಇದು ಮತ್ತೆ.
ಇನ್ನು ಮತ್ತು ನನಗೆ ಅಲರ್ಜಿಕ್ ಪ್ರಾಬ್ಲಮ್ ಇದೆ, ಅದು ಕೂಡ ಅದೇ ನಾನು ಮಾಡ್ತಾ ಇದ್ದಂಥದ್ದು ಕ್ರಮಗಳ ಕೆಲವೆಲ್ಲ. ಅಂದರೆ ಅಲರ್ಜಿಯನ್ನು ಅವಾಯ್ಡ್ ಮಾಡಬೇಕು, ಅದು ಬಿಟ್ಟರೆ ಬೇರೆ ಯಾವ ಮೆಡಿಸಿನ್ ಇಲ್ಲ ನಿಜವಾಗಿದ್ರೆ ಇದಕ್ಕೆ. ಬಾಕಿ ಇದಕ್ಕೆ ಅಂದರೆ ಈಗ ಶೀತ ಆದರೆ ಶೀತಕ್ಕೊಂದು ಔಷಧಿ ತಗೊಳ್ಳೋಂಥದ್ದು, ಮತ್ತು ಅದಕ್ಕಿಂತ ನಂತರ ಮುಂದುವರಿಯೋದಾಗೆ ಅದು ಇನ್ಫೆಕ್ಷನ್ ಆಗದೆ ನೋಡ್ಕೊಳ್ಳೋಂಥದ್ದು, ಅದು ಕೂಡ ಕರೆಕ್ಟಾಗಿ ಗೈಡ್ ಮಾಡಿದ್ದಾರೆ. ತುಂಬ thanks.
ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಹಾಸ್ಪಿಟಲ್ನಲ್ಲಿ ಇವತ್ತು ವಿಶೇಷವಾಗಿ ನಾವು ENT camp ಅಂದರೆ ಯಾವ ರೀತಿಯ ಸವಲತ್ತುಗಳನ್ನು ಉಪಯೋಗಿಸಬೇಕು, ಮನುಷ್ಯನಿಗೆ ಆರೋಗ್ಯ ಏನು ಬೇಕು ಅನ್ನೋ ಜೀವನದಲ್ಲಿ ಮುಖ್ಯ. ಅದಕ್ಕಾಗಿ ವಿಶೇಷವಾಗಿ ಇವತ್ತು SDMನ ಹಾಸ್ಪಿಟಲ್ನಲ್ಲಿ ENT ಚಿಕಿತ್ಸೆಗಳು ಉಚಿತವಾಗಿ ನಡೀತಾ ಇದೆ ಇವತ್ತು ಮಧ್ಯಾಹ್ನ ತನಕ. ಜೊತೆಗೆ ಉಜಿರೆಯ ಈ ಒಂದು ವಾತಾವರಣದಲ್ಲಿ ಇಂತಹ ಒಂದು ಸವಲತ್ತುಗಳು ಸಿಗ್ತಾ ಇರಲಿಲ್ಲ, ಜನರಿಗೆ ಬಹಳ ಕೊರತೆಯನ್ನು ಕಾಡ್ತಾ ಇತ್ತು. ದೂರದ ಮಂಗಳೂರಿಗೆ ಹೋಗಬೇಕಾಗಿತ್ತು. ಈಗ ಆ ದೂರದ ಮಂಗಳೂರಿಗೆ ಹೋಗುವಂತ ಆ ಒಂದು ಸಾಹಸವನ್ನ ಕಡಿಮೆ ಮಾಡಿ ನಮ್ಮ ಉಜಿರೆಯಲ್ಲೇ ಈ ಒಂದು ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿರುವಂಥದ್ದು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಹಾಸ್ಪಿಟಲ್. ಹಾಗಾಗಿ ಇಲ್ಲಿಯ ವೈದ್ಯರಾಗಿರ್ಬೋದು ಅಥವಾ ಸಿಬ್ಬಂದಿಗಳಾಗಿರ್ಬೋದು ಬಹಳ ಅದ್ಭುತವಾದ ಸೇವೆಯನ್ನ ಪ್ರತಿನಿತ್ಯವೂ ಕೊಡ್ತಾರೆ ಜನರಿಗೆ. ಆ ರೀತಿಯಲ್ಲಿ ಮತ್ತೆ ಕೆಲವೊಂದು ಉಚಿತ ಸವಲತ್ತುಗಳು ಸಿಗ್ತಾ ಇದೆ. ಅದೇ ರೀತಿಯಲ್ಲಿ ಹಾಸ್ಪಿಟಲ್ನಲ್ಲಿ 10% ಅಂದ್ರೆ ಏನು ನಮ್ಮ ಮೆಡಿಸಿನ್ಸ್ಗಳಿದೆ ಅದರಲ್ಲಿ 10% ಡಿಸ್ಕೌಂಟ್ ಕೂಡ ಸಿಗ್ತಾ ಇದೆ. ಅದೇ ರೀತಿಯಲ್ಲಿ ಸಿಟಿ ಸ್ಕ್ಯಾನ್ಗೆ 20% ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದಾರೆ. ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ಮಳೆಗಾಲ, ಹಾಗಾಗಿ ಆರೋಗ್ಯದ ಬಗ್ಗೆ ಕಾಳಜಿ ಕೂಡ ಬೇಕಾಗುತ್ತೆ. ಸೊ ಕಾಳಜಿಯ ಜೊತೆಗೆ ಉಚಿತವಾಗಿ ಸಿಗುವಂತ ಈ ಒಂದು ವ್ಯವಸ್ಥೆಯಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಬೇಕು ಅನ್ನುವಂಥದ್ದು. ಜೊತೆಗೆ ಅತ್ಯಂತ ಶ್ರೇಷ್ಠ ಡಾಕ್ಟರ್ಗಳು ಕೂಡ ನಮ್ಮ ಜೊತೆಗೆ ಹಾಸ್ಪಿಟಲ್ನಲ್ಲಿ ಸದಾಕಾಲವು ನಮಗೆ ಲಭ್ಯರಿರ್ತಾರೆ.
ಮಾತೆರೆಗ್ಲ ನಮಸ್ತೆ. ಎನ್ನ ಪುದರ್ ಸುಚಿತ್ರ. ಯಾನ್ ಗ್ರೆನ್ಕೆರೆರ್ದ್ ಬೈದಿನ. ಇನಿ ಫ್ರೀ ಕ್ಯಾಂಪ್ ಇತ್ತಂಡ. ಅಂಚ ಅಂಚ ಮಾತೆಲ್ಲ ಆ್ಯಡ್ ಕೊರ್ದಿತ್ತೆರ್. ಅಂಚ ಎಂಕ್ಲು ಬತ್ತಿತ್ತ. ಸೊ ಮಸ್ತ್ ಎಂಕ್ಲೆಗ್ ಹೆಲ್ಪ್ಫುಲ್ ಆದಿತ್ತಂಡ. ಟ್ರೀಟ್ಮೆಂಟ್ಲ ಮಸ್ತ್ ಎಡ್ಡೆ ಇತ್ತಂಡ. ಇನಿ ಫ್ರೀ ಕ್ಯಾಂಪ್ ಇತ್ತಿರ್ದಾರ ಒಂಜಿ 10% ಡಿಸ್ಕೌಂಟ್ ಇತ್ತಂಡ. ಅಂಚ ಬೈದಿತ್ತ. ಮಸ್ತ್ ಮಾತೆರೆಗ್ಲ ಮಸ್ತ್ ಹೆಲ್ಪ್ಫುಲ್ ಆಪುಂಡಂದ್ ಯಾನ್ ಎನ್ನುವೆ. ಅಂಚೆನೆ ಪಾಪದಕ್ಲೆಗ್ಲ ಮಸ್ತ್ ಹೆಲ್ಪ್ಫುಲ್ ಆವು.
ಈ ಒಂದು ಕ್ಯಾಂಪಿನಿಂದಾಗಿ ಈ ಉಜಿರೆಯ ಆಸುಪಾಸಿನ ಎಲ್ಲ ತುಂಬ ಜನತೆಗೆಲ್ಲ ಇಲ್ಲಿ ಇರುವಂತಹ ಬೇರೆ ಬೇರೆ ವಿಷಯದ ಸೌಲಭ್ಯ, ಮುಖ್ಯವಾಗಿ ಇಲ್ಲಿ ಇವತ್ತಿನ ದಿವಸದಲ್ಲಿ ಕಿವಿ, ಮೂಗು, ಗಂಟಲು ಈ ಬಗ್ಗೆ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಇದು ನಮಗೆ ಇದಕ್ಕೆ ಪ್ರಚಾರವನ್ನು ಕೂಡ ನಾವು ಪೇಪರಲ್ಲಿ ನೋಡಿ ಬಂದದ್ದು. ಇಲ್ಲಿ ಬಹಳ ಒಳ್ಳೆಯ ಗುಣಮಟ್ಟದ ಡಾಕ್ಟ್ರಿಂದ ನಮಗೆ ಒಳ್ಳೆಯ ಸಲಹೆ, ಕನ್ಸಲ್ಟೇಷನ್ ಕೊಟ್ಟಿದ್ದಾರೆ. ಮತ್ತು ನಮಗೆ ಈಗಾಗಲೇ 63 ವರ್ಷ ಆಗಿರುವ ಕಾರಣ ನನ್ನ ಕಿವಿಯ ಒಂದು ಪ್ರಾಬ್ಲಮ್ ಇತ್ತು. ಅವರು ಅದರ ಬಗ್ಗೆ ಸರಿಯಾದ ಮಾಹಿತಿಯನ್ನು ನೀಡಿ ಅದಕ್ಕೆ ಈಗ ವಯಸ್ಸಾದ ಕಾರಣದಿಂದಾಗಿ ಅದು ಈ ರೀತಿ ಆಗಿದೆ ಅಂತೇಳಿ ಅದರ ವಿವರವಾಗಿ ಎಲ್ಲ ಪರೀಕ್ಷೆ ಮಾಡಿ ಸರಿಯಾದ ತಿಳುವಳಿಕೆ ನಮಗೆ ಕೊಟ್ಟಿದ್ದಾರೆ. ಮತ್ತು ಇಲ್ಲಿಯ ಎಲ್ಲ ತುಂಬ ನಾವೀಗ ಇಲ್ಲಿ ನಿಂತು ನೋಡುವಾಗಲೂ ಪ್ರತಿಯೊಂದು ಒಳಗೆ ಬರುವ ಹಿಡಿದು ಹೊರಗೆ ಬರುವವರೆಗೆ ಪ್ರತಿಯೊಂದು ಇದರಲ್ಲಿ ಎಲ್ಲ ಅವರ ಸಿಬ್ಬಂದಿ ವರ್ಗದವರು ಎಲ್ಲ ರೀತಿಯ ಮುತುವರ್ಜಿ ವಹಿಸಿ ಇಲ್ಲಿ ಆರೈಕೆ ಮಾಡ್ತಾ ಇದ್ದಾರೆ. ಬಹಳ ಶುಚಿತ್ವವನ್ನು ಕೂಡ ಕಾಪಾಡಿಕೊಂಡಿದ್ದಾರೆ. ಇದು ಇನ್ನು ಮುಂದಿನ ದಿನಗಳಲ್ಲಿ ತುಂಬ ಎಲ್ಲ ವಿಧದ ರೋಗಿಗಳು ಇಲ್ಲಿ ಬರುವ ಹಾಗೆ ಆಗಲಿ. ಇಂಥ ಈ ಸೌಲಭ್ಯ ಇಲ್ಲಿ ಹತ್ತಿರದಲ್ಲಿ ಎಲ್ಲಿ ಸಹ ಲಭ್ಯ ಇಲ್ಲ. ಇಷ್ಟು ಶುಚಿತ್ವವಾದ, ಇಷ್ಟು ಒಳ್ಳೆ ಒಳ್ಳೆಯ ಇದು ವೈದ್ಯರಿಂದ ಇಲ್ಲಿ ಇದ್ದಾರೆ. ಆದ ಕಾರಣ ಇದು ಭವಿಷ್ಯದಲ್ಲಿ ಇದರಿಂದ ತುಂಬ ಜನರಿಗೆ ಉಪಯೋಗ ಆಗಲಿ ಅಂತ ಹೇಳಿ ಹಾರೈಸ್ತಾ ನನ್ನ ಈ ಒಂದು ಇದಕ್ಕೆ ಅವಕಾಶ ಮಾಡಿಕೊಟ್ಟು ಧನ್ಯವಾದಗಳು. ಗಣೇಶ್ ತಂತ್ರಿ, Ujire ಶಿವಾಜಿನಗರದಲ್ಲಿ ನನ್ನ ವಾಸ್ತವ್ಯ. ನನ್ನ ಮಿಸ್ಸಸ್ ಕೂಡ ಇಲ್ಲಿ ಆಪರೇಷನ್ ಆಗಿದೆ. ಆವತ್ತು ಸ್ವರ್ಣಲತಾ ಅಂತ ಹೇಳಿ ಡಾಕ್ಟರ್ ಇದ್ದರು. ಅವರು ಬಹಳ ಒಳ್ಳೆ ರೀತಿಯಲ್ಲಿ ಇದು ಮಾಡಿದ್ದಾರೆ. ಅದಕ್ಕೆ ನನಗೆ ಇನ್ಶೂರೆನ್ಸ್ ಇತ್ತು. ನನಗೆ 1 ರೂಪಾಯಿ ಕೂಡ ನಮ್ಮ ಕೈಯಿಂದ ಹಾಕದೆ ನಮ್ಮ ಇದು ಗೆಡ್ಡೆ, ಇದು ಗರ್ಭಕೋಶದ ಗೆಡ್ಡೆ ಅದನ್ನು ಇದು ಮಾಡಿಕೊಟ್ಟಿದ್ದಾರೆ. ಆದ ಕಾರಣ ಈ ಸೌಲಭ್ಯವನ್ನು ಎಲ್ಲರೂ ಪಡೆಯುವ ಹಾಗೆ ಆಗಲಿ ಅಂತ ಹೇಳಿ ನಾನು ಹಾರೈಸ್ತೇನೆ. ನಮಸ್ಕಾರ.
ನಮಸ್ತೆ. ಸುರಕ್ಷಾ ಅಲ್ಲಿ ನಮಗೆ ಹೆಲ್ಪ್ ಆಗಿದೆ. ನನ್ನ ಗಂಡನಿಗೂ ಆಪ್ರೇಷನ್ ಆಗಿದೆ. ಈ SDM ಅಲ್ಲಿ ಎಲ್ಲ ಒಳ್ಳೆ ಡಾಕ್ಟ್ರು, ಒಳ್ಳೆ ಚಂದ ನೋಡ್ತಿದ್ದಾರೆ. ನನ್ನ ಗಂಡನಿಗೆ ಆಪ್ರೇಷನ್ ಆಗಿ ಒಳ್ಳೆ ಇದು ಟ್ರೀಟ್ಮೆಂಟ್ ಎಲ್ಲ ಇದೆ. ಇಲ್ಲಿ ಒಳ್ಳೆ ಡಾಕ್ಟ್ರು, ಆಸ್ಪತ್ರೆ ಎಲ್ಲ ಒಳ್ಳೆಯದು, ನಮ್ಗೆ ಉಪಕಾರ ಆಗಿದೆ. ಡಾಕ್ಟ್ರೆಲ್ಲ ಒಳ್ಳೆ ಡಾಕ್ಟ್ರು ಎಲ್ಲಾನು. ಆಸ್ಪತ್ರೆಯಲ್ಲೆಲ್ಲ ಒಳ್ಳೆಯದು, ಇದೆಲ್ಲ ಟ್ರೀಟ್ಮೆಂಟ್ ಎಲ್ಲ ಚಂದ ನಡೀತಿದೆ. ಒಳ್ಳೆ ಇದೆ ಆಸ್ಪತ್ರೆನೂ ಒಳ್ಳೆಯದು.
ಈ ಹಾಸ್ಪಿಟಲ್ ನನಗೆ ತುಂಬ, ನಾವು ಇಲ್ಲಿಗೆ ಬರ್ತಾ ಇರೋದು ಮಾಮೂಲಿ ಎಲ್ಲ ಎಲ್ಲ ಕಡೆ ಹೋಗೋದಕ್ಕಿಂತ ನಾನೆಲ್ಲ ಇಲ್ಲಿಗೆ, ನನ್ನ ಡೆಲಿವರಿ ಕೂಡ ಎಲ್ಲ ಇಲ್ಲೇ ಆಗಿದೆ. ಸರ್ವಿಸ್ ತುಂಬ ಚೆನ್ನಾಗಿದೆ. 24 ಅವರ್ಸ್ ಯಾವ ಟೈಮಲ್ಲಿ ಬಂದು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಚೆನ್ನಾಗಿ ನನಗೆ ಸಪೋರ್ಟ್ ಮಾಡ್ತಾರೆ ಎಲ್ಲ ವಿಷಯಕ್ಕೂ. ಅಲ್ಲಿ ಬಾಗಿಲಿಂದ ಬರುವಾಗಲೇ ಅವ್ರು ಏನು ಹೇಗೆ ಅಂತ ಕೇಳಿ ನಮ್ಮನ್ನು ಅದು ಆಯಾ ಇದಕ್ಕೆ ಕಳಿಸ್ತಾರೆ ಅವರಿಗೆ. ಹಾಂ ಹಾಂ ಅದಕ್ಕೆಲ್ಲ ನಾನು ಅಟೆಂಡ್ ಆಗ್ತೇನೆ. ಏನಾದರೂ ಗಂಟಲು ಕಿವಿ ಆ ಥರದ್ದು ಅಲರ್ಜಿ ಆ ಥರದ್ದೆಲ್ಲ ನಾನು ವಿಸಿಟ್ ಕೊಡ್ತಾ ಇರ್ತೇನೆ. ಯಾವುದೇ ಒಂದು ಮೆಸೇಜ್ ಬಂದರೂ ಆವಾಗಲೇ ಬಂದು ನಾನು ತಗೊಳ್ತೇನೆ ಎಲ್ಲ ಟ್ರೀಟ್ಮೆಂಟ್ ಕರೆಕ್ಟಾಗಿ. ಇಲ್ಲಿ ನನಗೆ ಅಷ್ಟು ಸರ್ವಿಸ್ ಇಲ್ಲಿಂದ ತುಂಬ ನಮಗೆ ಖುಷಿ. ನಾವು ಇಲ್ಲಿಯವರೇ, ಊರಿನವರೇ, ನಾವು ಇಲ್ಲಿಗೆ ಬರೋದು ಜಾಸ್ತಿಯಾಗಿ. ನಾವು ಜಾಸ್ತಿ ಎಲ್ಲೂ ಹೋಗೋದಿಲ್ಲ, ಇಲ್ಲಿಗೆ ಬರೋದು ನಾವು. ಸರಿ ಸರ್, thank you.
Hello, ನನ್ನ ಹೆಸರು ಸಂಧ್ಯಾ ಅಂತ ಹೇಳಿ. ನಾನು ನನ್ನ ಮಗಳ ಒಂದು Nose ಕಂಜೆಷನ್ ಪ್ರಾಬ್ಲಮ್ ಇತ್ತು ಸ್ವಲ್ಪ, ಹಾಗಾಗಿ ಇವತ್ತು ಫ್ರೀ ಮೀಡಿಯಾ ಏನು ಕನ್ಸಲ್ಟೆನ್ಸಿ ಫ್ರೀ ಇದೆ ಅಂತ ಹೇಳಿ ಇವತ್ತು ಬಂದಿದ್ದೀವಿ ನಾವು. ನಾನು SDM ಅಲ್ಲಿ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ಅಂದ್ರೆ ಇಲ್ಲಿ ಕನ್ಸಲ್ಟೇಷನ್ ತುಂಬಾ ಅಂದ್ರೆ ತುಂಬಾ ಫ್ರೀಯಾಗಿ ನಮಗೆ ಮೂವ್ ಮಾಡ್ಬೋದು. ಇಲ್ಲಿ ಎಲ್ಲೆಲ್ಲಿ ಹೋಗ್ಬೇಕು ಅಂತ ಹೇಳಿ ಪ್ರತಿಯೊಂದನ್ನ ಸ್ಟಾರ್ಟಿಂಗ್ ಬಂದು ಹೆಸರು ಕೇಳುದ್ರಿಂದ ಮತ್ತೆ ಏನ್ ಪ್ರಾಬ್ಲಮ್ಸ್ ಇದೆ ಅಂತ ಕೇಳುದ್ರಿಂದ ಹಿಡಿದು ಡಾಕ್ಟರ್ ಕನ್ಸಲ್ಟೆನ್ಸಿವರೆಗೆ ನಮಗೆ ಆರಾಮಾಗಿ ಮೂವ್ ಆಗುತ್ತೆ ಇಲ್ಲಿ. ಯಾಕಂತ ಹೇಳಿದ್ರೆ ಚೆನ್ನಾಗಿ ಮಾತಾಡ್ತಾರೆ ನಮ್ಮನ್ನ. ಮತ್ತೆ ಎಲ್ಲಿಂದ ಬಂದಿದ್ದೀರಾ, ಯಾಕೆ ಬಂದಿದ್ದೀರಾ, ಯಾವ ಡಾಕ್ಟರ್ಸ್ ಬೇಕು, ಮತ್ತೆ ಯಾವ ಒಂದು ಪ್ರಾಬ್ಲಮಿಗೆ ಬಂದಿದ್ದೀರಾ ಅಂತ ಹೇಳಿ ನಮ್ಮನ್ನ ಕ್ಲಿಯರ್ ಆಗಿ ಮಾತಾಡಿಸ್ತಾರೆ. ಅದರ ಜೊತೆಗೆ ನಾವಲ್ಲಿ ವೆಯ್ಟ್ ಮಾಡ್ತಾ ಇದ್ವಿ. ವೆಯ್ಟ್ ಮಾಡುವಾಗ್ಲೂ ಅಷ್ಟೇ ನಮಗೆ ನಂಬರ್ ಎಷ್ಟು ಅಂತ ಹೇಳಿ ನಾವು ಯಾರನ್ನು ಹೋಗಿ ಮಾತಾಡಿಸ್ಬೇಕು ಅಂತಿಲ್ಲ. ಅಂದ್ರೆ ಲೌಡ್ ಆಗಿ ಅಲ್ಲಿ ಹೇಳ್ತಿರ್ತಾರೆ, ಕರಿತಾ ಇರ್ತಾರೆ, ಅದು ತುಂಬಾ ಖುಷಿ ಆಗುತ್ತೆ. ಅಂದ್ರೆ ನಮ್ಮ ನಂಬರ್ ಯಾವಾಗ ಬರುತ್ತೆ ಅಂತ ನಮ್ಗೆ ಆರಾಮಾಗಿ ಗೊತ್ತಾಗುತ್ತೆ. ನೆಕ್ಸ್ಟ್ ಒಳಗಡೆ ಕನ್ಸಲ್ಟೆನ್ಸಿ ಮಾಡಿದ್ರು ಫಸ್ಟ್ ಡಾಕ್ಟರ್, ಆಮೇಲೆ ಚೆನ್ನಾಗಿ ಮಾತಾಡ್ಸಿದ್ರು, ಏನ್ ಪ್ರಾಬ್ಲಮ್ ಇದೆ ಅಂತ ಕ್ಲಿಯರ್ ಆಗಿ ಕೇಳಿದ್ರು. ಮತ್ತೆ ನಮಗೆ ಫುಲ್ ಫಸ್ಟ್ ಯಾವ ತರ ಪ್ರಾಬ್ಲಮ್ಸ್ ಇದೆ ಅಂತ ನಾವು ಓಪನ್ ಆಗಿ ಮಾತಾಡಿದ್ವಿ. ನನಗೆ ಅಂತ ಹೇಳಿದ್ರೆ ಮೆಡಿಸಿನ್ ಏನು ಇಲ್ಲ, ಜಸ್ಟ್ 15 ಡೇಸ್ ಡ್ರಾಪ್ಸ್ ಅಷ್ಟೇ ಹೇಳಿದ್ರು. ಸೊ ತುಂಬಾ ಖುಷಿ ಇದೆ. ಈ ಫೆಸಿಲಿಟಿ ಏನ್ ಇವತ್ತು ಪ್ರೊವೈಡ್ ಮಾಡಿದ್ದಾರೆ ಅದು ತುಂಬಾ ಜನಕ್ಕೆ ತುಂಬಾ ರೀತಿಯಲ್ಲಿ ಹೆಲ್ಪ್ ಆಗಿದೆ. Thank you.
ಇಷ್ಟ. First standard. Doctor.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ-ಸ್ಪೆಷಾಲಿಟಿ ಆಸ್ಪತ್ರೆ, Ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.